ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ನನ್ನ ಹೆಸರು ಸ್ಮಿತಾ. ಇದು ನನ್ನ ಫಸ್ಟ್ ವ್ಲಾಗ್. ಹಾಗಾಗಿ ನಮ್ಮ ಮನೆ ಹತ್ರ ಇರುವಂಥ ಗೌರಿ ಗಣೇಶ ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಓಂ ಶಕ್ತಿಯಮ್ಮ ಕೂಡ ಇದ್ದಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಗಣಪತಿ ನೋಡ್ಕೊಬರೋಣ ಅಂತ ಸಂಜೆ ಗಣಪತಿ ನೋಡ್ಕೊಬರೋಕ್ಕೆ ಹೋಗಿದ್ದೆ. ಎರಡು ಕಡೆ ಕೂರಿಸಿದ್ರು. ಈಗ ನೋಡ್ತಾ ಇದ್ದೀರಲ್ಲ, ಇದು ಮೊನ್ನೆ ಕೂರಿಸಿದ್ದು, ಇವತ್ತು ಎತ್ತುತ್ತಾ ಇದ್ದಾರೆ. ಅಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ, ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಕ್ಲಿಪ್ನ ನಾನು ಫುಲ್ ವಿಡಿಯೋ ನಾನು ಲಾಸ್ಟಲ್ಲಿ ಹಾಕಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇಲ್ಲಿ ಈ ಕಡೆ ತುಂಬ ಗ್ರ್ಯಾಂಡಾಗಿ ಗಣೇಶ ಕೂರಿಸಿದ್ದಾರೆ. ಕೆಳಗಡೆ ಹೋಗಿನೂ ತೋರಿಸ್ತೀನಿ. ಇಷ್ಟು ವರ್ಷದಲ್ಲಿ ಇದೇ ಫಸ್ಟು ನಾನು ಇಷ್ಟೊಂದು ಗ್ರ್ಯಾಂಡಾಗಿ ಗಣೇಶ ಕೂರಿಸಿರೋದನ್ನ ನೋಡಿರೋದು. ನೋಡಿ, ಪ್ರತಿಯೊಂದು ಒಂದೊಂದು ಹಂತಕ್ಕೂ ಸಿಲ್ವರ್ ಡೋರ್ ಥರ ಇದೆ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ದೂರದಿಂದ ಅಂತೂ. ಹಾಗೆ ನನ್ನ ಈ Shreetha vlogs ಚಾನಲಲ್ಲಿ ನನ್ನ ಡೈಲಿ ವ್ಲಾಗ್ಸ್, ಫುಡ್ಸ್, ಹಾಗೆ ಹೆಲ್ತ್ ಟಿಪ್ಸ್, ಹೋಮ್ ರೆಮಿಡಿ ಈ ಥರದ ವೀಡಿಯೋಸ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ನೋಡಿ ಇವಾಗ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಇನ್ನೂ ಹತ್ರ ಹೋಗ್ತಾ ಇದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಸೇರಿದರು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.